4. ಅಮೆರಿಕ ಮಾಡಿದ ಯುದ್ಧ ಮತ್ತು ವಿಜಯ. ಅಮೆರಿಕಾದ ಇತಿಹಾಸದಲ್ಲಿ ಹಲವಾರು ಯುದ್ಧಗಳು ನಡೆದಿದ್ದು, ಅವುಗಳು ದೇಶದ ಸ್ವಾತಂತ್ರ್ಯ, ವ್ಯಾಪ್ತಿ ಮತ್ತು ಜಾಗತಿಕ ಶಕ್ತಿಯ ಸ್ಥಾಪನೆಗೆ ಪ್ರಮುಖವಾಗಿ ಕೆಲಸ ಮಾಡಿವೆ. ಈ ಯುದ್ಧಗಳಲ್ಲಿ ಅಮೆರಿಕ ಭಾಗವಹಿಸಿದ ಮುಖ್ಯ ಯುದ್ಧಗಳು ಮತ್ತು ಅವುಗಳ ಜಯಗಳಿಸಬಲ್ಲ ಸಮರ್ಥನೆಗಳನ್ನು ಇಲ್ಲಿ ವಿವರಿಸಲಾಗುತ್ತಿದೆ. 1. ಅಮೆರಿಕಾದ ಕ್ರಾಂತಿಕಾರಿ ಯುದ್ಧ, ಅಮೆರಿಕನ್ ರೆವಲ್ಯೂಷನರಿ ವಾರ್, 1775ರಿಂದ 1783 ಹೋರಾಟ. ಅಮೆರಿಕ ಬ್ರಿಟಿಷ್ ಸಾಮ್ರಾಜ್ಯದ ಕಾಲೋನಿಯಾಗಿದ್ದಾಗ ಬ್ರಿಟಿಷ್ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ 13 ಕಾಲೋನಿಗಳು ಹೋರಾಟ ನಡೆಸಿದವು. ಜಯ: 1783ರ ಪ್ಯಾರಿಸ್ ಒಪ್ಪಂದದ ಮೂಲಕ ಅಮೆರಿಕಾದ ಕಾಲೋನಿಗಳು ಬ್ರಿಟಿಷ್ ಸಾಮ್ರಾಜ್ಯದ ವಶದಿಂದ ಮುಕ್ತವಾಯಿತು. ಈ ಜಯವು ಅಮೆರಿಕಾದ ಸ್ವಾತಂತ್ರ್ಯವನ್ನು ಸ್ಥಾಪಿಸಿತು. 2. ಅಮೆರಿಕಾ ಮೆಕ್ಸಿಕನ್ ಯುದ್ಧ, ಮೆಕ್ಸಿಕನ್ ಅಮೆರಿಕನ್ ವಾರ್, 1846ರಿಂದ 1848 ಹೋರಾಟ. US ಮತ್ತು ಮೆಕ್ಸಿಕೋದ ನಡುವೆ ಬೆಕ್ಲೆಸೆಗಾ ನದಿಯ ಒಳನಾಡು ಹಕ್ಕುಗಳ ಬಗ್ಗೆ ಕಲಹದಿಂದ ಯುದ್ಧ ಆರಂಭವಾಯಿತು. ಜಯ: ಅಮೆರಿಕ ಈ ಯುದ್ಧದಲ್ಲಿ ಗೆದ್ದು ಟೆಕ್ಸಾಸ್, ಕ್ಯಾಲಿಫೋರ್ನಿಯಾ ಮತ್ತು ಇತರ ಪಶ್ಚಿಮ ಪ್ರದೇಶಗಳನ್ನು ತನ್ನ ಒಡೆಯುವಲ್ಲಿ ಯಶಸ್ವಿಯಾಯಿತು. ಇದು ಅಮೆರಿಕಾದ ಭೂಮಿಯ ವ್ಯಾಪ್ತಿಯನ್ನು ದ್ವಿಗುಣಗೊಳಿಸಿತು. 3. ಅಮೆರಿಕಾದ ನಾಗರಿಕ ಯುದ್ಧ, ಅಮೆರಿಕನ್ ಸಿವಿಲ್ ವಾರ್, 1861ರಿಂದ 1865 ಹೋರಾಟ. ದಕ್ಷಿಣ ಮತ್ತು ಉತ್ತರ ರಾಜ್ಯಗಳ ನಡುವೆ ದಾಸ್ಯವನ್ನು ಪ್ರಶ್ನೆಯಾಗಿ ಇಟ್ಟುಕೊಂಡು ನಡೆಯಿತು. ಜಯ: ಉತ್ತರ ರಾಜ್ಯಗಳು ಯೂನಿಯನ್ ದಕ್ಷಿಣ ರಾಜ್ಯಗಳನ್ನು ಕೋನ್ಫೆಡರಸಿ ಸೋಲಿಸಿತು. ಈ ಜಯವು ಅಮೆರಿಕಾದ ದಾಸ್ಯವನ್ನು ತೊಡೆದುಹಾಕಲು ಕಾರಣವಾಯಿತು ಮತ್ತು ರಾಷ್ಟ್ರವನ್ನು ಏಕೀಕೃತಗೊಳಿಸಿತು. 4. ಸ್ಪೇನ್ ಅಮೆರಿಕಾದ ಯುದ್ಧ, ಸ್ಪ್ಯಾನಿಷ್ ಅಮೆರಿಕನ್ ವಾರ್, 1898 ಹೋರಾಟ. ಅಮೆರಿಕ ಮತ್ತು ಸ್ಪೇನ್ ನಡುವಿನ ಯುದ್ಧ. ಕ್ಯೂಬಾದ ಸ್ವಾತಂತ್ರ್ಯದ ಪರವಾಗಿ ಅಮೆರಿಕ ಹೋರಾಟ ಆರಂಭಿಸಿತು. ಜಯ: ಅಮೆರಿಕ ಈ ಯುದ್ಧದಲ್ಲಿ ಸ್ಪೇನ್ ಅವರನ್ನು ಸೋಲಿಸಿತು ಮತ್ತು ಫಿಲಿಪ್ಪೈನ್ಸ್, ಪ್ಯೂರ್ಟೋ ರಿಕೋ ಮತ್ತು ಗ್ವಾಮ್ ಜಾಗವನ್ನು ಪಡೆಯಿತು. ಈ ಯುದ್ಧದ ಜಯದಿಂದ ಅಮೆರಿಕ ಜಾಗತಿಕ ಶಕ್ತಿಯಾಗಿ ಹೊರಹೊಮ್ಮಿತು. 5. ಪ್ರಥಮ ವಿಶ್ವಯುದ್ಧ, ವರ್ಲ್ಡ್ ವಾರ್ 1, 1917ರಿಂದ 1918 ಹೋರಾಟ. ಅಮೆರಿಕ 1917ರಲ್ಲಿ ಪ್ರಥಮ ವಿಶ್ವಯುದ್ಧಕ್ಕೆ ಸೇರ್ಪಡೆಯಾಗಿ ಮಿತ್ರ ರಾಷ್ಟ್ರಗಳ ಪರವಾಗಿ ಹೋರಾಟ ನಡೆಸಿತು. ಜಯ: ಮಿತ್ರ ರಾಷ್ಟ್ರಗಳು ಜಯ ಸಾಧಿಸಿತು ಮತ್ತು ಅಮೆರಿಕ ಜಾಗತಿಕ ರಾಜಕೀಯದಲ್ಲಿ ಪ್ರಮುಖ ಸ್ಥಾನ ಪಡೆದುಕೊಂಡಿತು. 6. ದ್ವಿತೀಯ ವಿಶ್ವಯುದ್ಧ, ವರ್ಲ್ಡ್ ವಾರ್ 2, 1941ರಿಂದ 1945 ಹೋರಾಟ. ಅಮೆರಿಕ 1941ರಲ್ಲಿ ದ್ವಿತೀಯ ವಿಶ್ವಯುದ್ಧದಲ್ಲಿ ಭಾಗವಹಿಸಿತು. ಇದಕ್ಕೆ ಪ್ರಮುಖ ಕಾರಣ ಪಿಯರ್ಲ್ ಹಾರ್ಬರ್ ಮೇಲೆ ಜಪಾನ್ ಬಾಂಬಾರ್ಡ್ ಮಾಡುವುದು.
ಜಯ: 1945ರಲ್ಲಿ ಮಿತ್ರರಾಷ್ಟ್ರಗಳು ಜಯ ಸಾಧಿಸಿದವು. ಅಮೆರಿಕ ಈ ಯುದ್ಧದ ನಂತರ ವಿಶ್ವದ ಮಹಾಶಕ್ತಿಯಾಗಿ ಹೊರಹೊಮ್ಮಿತು. 7. ಕೊರಿಯನ್ ಯುದ್ಧ, ಕೊರಿಯನ್ ವಾರ್, 1950ರಿಂದ 1953. ಹೋರಾಟ: ಅಮೆರಿಕ ದಕ್ಷಿಣ ಕೊರಿಯಾದ ಪರವಾಗಿ ಉತ್ತರ ಕೊರಿಯಾ ವಿರುದ್ಧ ಹೋರಾಟ ನಡೆಸಿತು. ಇದು ಶೀತಲ ಯುದ್ಧದ ಸಂದರ್ಭದಲ್ಲಿ ನಡೆದ ಒಂದು ಪ್ರಮುಖ ಸಂಘರ್ಷವಾಗಿದೆ. ಫಲಿತಾಂಶ: ಯುದ್ಧದ ಅಂತ್ಯದಲ್ಲಿ ಕೊರಿಯಾ ವಿಭಜನೆ ಮುಂದುವರಿಯಿತು. ಆದರೆ ಅಮೆರಿಕ ಮತ್ತು ಅದರ ಸಹಾಯಕರು ಉತ್ತರ ಕೊರಿಯಾದ ಆಕ್ರಮಣವನ್ನು ತಡೆಯುವಲ್ಲಿ ಯಶಸ್ವಿಯಾಯಿತು. 8. ಸಿರಿಯಾ ಯುದ್ಧ, ಗಲ್ಫ್ ವಾರ್, 1990ರಿಂದ 1991. ಹೋರಾಟ: ಇರಾಕ್ ಕುವೈಟ್ ಆಕ್ರಮಣ ಮಾಡಿದ್ದು, ಇದನ್ನು ಹಿಂತೆಗೆಸಲು ಅಮೆರಿಕಾ ನೇತೃತ್ವದಲ್ಲಿ ನಡೆದ ಆಪರೇಷನ್ ಡೆಸರ್ಟ್ ಸ್ಟಾರ್ಮ್ ಎಂಬ ಯುದ್ಧ. ಜಯ: ಅಮೆರಿಕಾ ಮತ್ತು ಅದರ ಮಿತ್ರ ರಾಷ್ಟ್ರಗಳು ಇರಾಕ್ ಅವರನ್ನು ಸೋಲಿಸಿ ಕುವೈಟ್ ಅನ್ನು ಮುಕ್ತಗೊಳಿಸಿತು. 9. ಸಾವಧಾನ ಯುದ್ಧಗಳು, ವಾರ್ ಆನ್ ಟೆರರ್, 2001 ನಂತರ. ಹೋರಾಟ: 2001ರ ಸೆಪ್ಟೆಂಬರ್ 11ರ ದಾಳಿಯ ನಂತರ ಅಮೆರಿಕ ವಾರ್ ಆನ್ ಟೆರರ್ ಎಂಬ ಉದ್ದೇಶದಿಂದ ಆಫ್ಘಾನಿಸ್ತಾನ ಮತ್ತು ಇರಾಕ್ ದೇಶಗಳಲ್ಲಿ ಯುದ್ಧ ಆರಂಭಿಸಿತು. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಫಲಿತಾಂಶ: ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಆಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಸರ್ಕಾರವನ್ನು ಉರುಳಿಸಿ ಇರಾಕ್ನಲ್ಲಿ ಸದಾಂ ಹುಸೈನ್ ಆಡಳಿತವನ್ನು ಕೊನೆಗೊಳಿಸಿತು. ಸಾರಾಂಶ: ಅಮೆರಿಕಾದ ಇತಿಹಾಸದ ಹಲವು ಯುದ್ಧಗಳಲ್ಲಿ ಜಯಗಳು ಈ ದೇಶವನ್ನು ಜಾಗತಿಕ ಶಕ್ತಿಯಾಗಿ ರೂಪಿಸಲು ಸಹಾಯ ಮಾಡಿವೆ. ಇವು ಅಮೆರಿಕಾ ದೇಶದ ಆಂತರಿಕ ಏಕತೆಯನ್ನು, ಭೌಗೋಳಿಕ ವ್ಯಾಪ್ತಿಯನ್ನು ಮತ್ತು ಜಾಗತಿಕ ಪ್ರಭಾವವನ್ನು ಸ್ಥಾಪಿಸಲು ಮುಖ್ಯವಾಗಿ ಕಾರಣವಾಯಿತು.